ಯಾಕೆ ಗೌರವಿಸ್ತೀವಿ ನಾವು ಅಂದ್ರೆ, ಮಾಧ್ಯಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಮಿತ್ರರು ಅತಿ ಪವಿತ್ರವಾದ ಮಾಹಿತಿಯನ್ನ ಜನ ಸಮುದಾಯಕ್ಕೆ ತಲುಪಿಸುವ ಮಾಹಿತಿಯನ್ನ ಜನ ಸಮುದಾಯಕ್ಕೆ ತಲುಪಿಸುವ ಅತ್ಯಂತ ಪವಿತ್ರವಾದ ಕಾರ್ಯದಲ್ಲಿ ನೀವು ತೊಡಗಿಸ್ಕೊಂಡಿದ್ದೀರಿ. ಅದಕ್ಕೆ ಇಡೀ ಸಮಾಜ ನಿಮಗೆ ತಲೆಬಾಗ್ತದೆ ಅನ್ನೋದನ್ನ ತಿಳ್ಕೊಬೇಕು. ಬಹಳ ಜನ ಗೊತ್ತಿಲ್ಲ, ಏನ್ ಜರ್ನಲಿಸ್ಟ್ಗಳಿಗೆ ಯಾಕೆ ನಾವು ಬಹಳ ಗೌರವಿಸ್ತೀವಿ ಅನ್ನುವಂಥದ್ದು. ಹಾಗಾಗಿ ಇಂಥ ಪವಿತ್ರವಾದಂತ ಕಾರ್ಯದಲ್ಲಿ ತೊಡಗಿಸ್ಕೊಳ್ತಕ್ಕಂಥವ್ರಿಗೆ ಅವನೇ ಕರ್ನಾಟಕ ರಾಜ್ಯದ ಮತ್ತು ಭಾರತದ ಮಾಧ್ಯಮ ಉದ್ಯಮ ಕ್ಷೇತ್ರಕ್ಕೆ ಈ ವಿಭಾಗ ಕಳೆದ ನಲವತ್ತು ವರ್ಷಗಳಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾದದ್ದು. ಇಂಥ ಸಂದರ್ಭದಲ್ಲಿ ನಾವು ಕರ್ನಾಟಕ ರಾಜ್ಯದ ಎಲ್ಲ ನಮ್ಮ ಮಾಧ್ಯಮ ಶಿಕ್ಷಕರು ಕೂಡ ಈ ಸಂದರ್ಭದಲ್ಲಿ ಇಲ್ಲಿ ಜೊತೆಗಿರ್ಬೇಕು ಅನ್ನೋ ಉದ್ದೇಶದಿಂದ ಬಹುಶಃ ಬೇರೆ ಬೇರೆ ಭಾಗಗಳಿಂದ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ವಿದ್ಯಾರ್ಥಿಗಳು ಕೂಡ ಬಹಳ ಉತ್ಸಾಹದಿಂದ ಪಾಲ್ಗೊಂಡಿದ್ದೀರಿ. ಬೆಳಿಗ್ಗೆ ಕೂಡ ನಡೆದಂಥ ಸೆಷನ್ ನಲ್ಲಿ ಒಳ್ಳೆ ಪೇಪರ್ ಪ್ರೆಸೆಂಟೇಷನ್ ಕೂಡ ಆಗಿದೆ. ಇನ್ನು ನಿಮ್ಮ ಮೀಡಿಯಾ ಫೆಸ್ಟ್ ಅಲ್ಲಂತೂ ಅನೇಕ ಪ್ರತಿಭಾನ್ವಿತರು ನೀವು ಎಲ್ಲ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡಿದ್ದೀರಿ. ಮೀಡಿಯಾ ಫೆಸ್ಟ್ಗಳು ನಡೀತದೆ, ಅಲ್ಲೂ ಕೂಡ ನೀವು ಪಾರ್ಟಿಸಿಪೇಟ್ ಮಾಡಿ ನಿಮ್ಮ ಪ್ರತಿಭೆಯನ್ನ ನೀವು ಪ್ರದರ್ಶನ ಮಾಡಿ.
ಅಂದರೆ ಈ ಥರದ್ದೊಂದು ಪಾರ್ಟಿಸಿಪೇಷನ್ ಸಿಕ್ಕಿದಾಗ ಅದನ್ನು ಯುಟಿಲೈಸ್ ಮಾಡುವಂಥ ಒಂದು ನಿಮ್ಗೆ ಪೊಟೆನ್ಷಿಯಲ್ ಬರಬೇಕು. ಅದು ಕಂಟೆಂಟು ಸಬ್ಜೆಕ್ಟು ಸರಿನೋ ತಪ್ಪೋ ಸರಿ ಸೆಕೆಂಡ್ರಿ, ಬಟ್ ಇದರಿಂದ ನೀವು you have to be improve your skill. ನೀವು ಬೇರೆ ಬೇರೆ ರೀತಿಯಲ್ಲಿ ಸ್ಕಿಲ್ಲನ್ನು ಇಂಪ್ರೂವ್ ಮಾಡ್ತಾ ಹೋಗ್ತೀರಿ, ಪ್ರೆಸೆಂಟ್ ಪೇಪರ್ಗಳು ನೋಡ್ತೀರಿ, ಡಿಫ್ರೆಂಟ್ ಜಾನರ್ಸ್ ನೋಡ್ತೀರಿ. ಸೊ ಹಾಗಾಗಿ ನಿಮ್ಗೆ ಮೋಟಿವೇಶನ್ ಆಗುತ್ತೆ. ಈ ಥರದೊಂದು ಪ್ಲಾಟ್ಫಾರ್ಮ್ಸು ಮೀನಿಂಗ್ಫುಲ್ಲಾಗಿ ನಡೀಲಿ ಅಂತೇಳಿ. ಮತ್ತು ನಮ್ಮ ಕರ್ನಾಟಕ ಅಧ್ಯಾಪಕರ ಸಂಘದ, ಪತ್ರಿಕೋದ್ಯಮ ಅಧ್ಯಾಪಕ ಸಂಘದ ಅಧ್ಯಕ್ಷರಾದಂಥ ರವಿ ಸರ್ ಇದ್ದಾರೆ. ನಾವು ಈ ಸಾರಿನ ಪ್ಲ್ಯಾನ್ ಮಾಡಿದ್ದು ಅದು ಮಾಡಲಿಕ್ಕಾಗಿಲ್ಲ. ರಾಜ್ಯದ ಬರೀ ಪತ್ರಿಕೋದ್ಯಮದ ಅಧ್ಯಾಪಕರ ವಿಚಾರಗೋಷ್ಠಿಗಳನ್ನು ಮಾಡಬೇಕು ಅಂತೇಳಿ ಈ ವೇದಿಕೆ ಮೂಲಕ ಬರೋ ಸಾರಿಗೆ ನಾವು ಮಾಡ್ತೀವಿ.
The advantages of online journalism: global reach and accessibility. ಅಂದ್ರೆ ಆನ್ಲೈನ್ ಜರ್ನಲಿಸಮ್ನಿಂದ ನಾವು ಇಡೀ ವಿಶ್ವವನ್ನ ನೋಡ್ಬೋದು. ಅಂದ್ರೆ ಇವಾಗ ಗ್ಲೋಬಲ್ ವಿಲೇಜ್ ಅಂತ ಕರೀತಾರೆ, ಅಂದ್ರೆ ವಿಶ್ವಗ್ರಾಮ ಅಂತ. ಅಂದ್ರೆ ಗ್ರಾಮದಲ್ಲಿ ಹೇಗೆ ಹತ್ತಾರು ಹತ್ತು ಇಪ್ಪತ್ತು ಮನೆ ಇರುತ್ತೆ, ಎಲ್ಲರೂ ಒಟ್ಟಿಗೆ ಒಂದೇ ಸತಿ ಸೇರೋದಕ್ಕೆ ಅವಕಾಶ ಇದೆಯೋ, ಇವತ್ತು ಇಡೀ ವಿಶ್ವವನ್ನ ಒಂದೇ ಸತಿಗೆ ನಾವು ನಾವು ಅಂದ್ಕೊಂಡ ಸಮಯದಲ್ಲಿ ಮೀಟ್ ಮಾಡ್ಬೋದು. ಥ್ರೂ ವಿಡಿಯೋ ಕಾಲ್ಸು, ಅದ್ರ ಮೂಲಕ ನಾವು ಜೊತೆಯಲ್ಲೇ ಇದ್ದೀವಿ ಅಂತ ಮೀಟ್ ಮಾಡ್ಬೋದು. ಆ ರೀತಿ ನಮಗೆ ನಮ್ಮ ನ್ಯೂಸನ್ನು, ನಮ್ಮ ದೇಶದ ನ್ಯೂಸನ್ನ ಇಡೀ ವಿಶ್ವಕ್ಕೆ ನಾವು ಆನ್ ಟೈಮಲ್ಲಿ, ರಿಯಲ್ ಟೈಮಲ್ಲಿ ಪ್ರಸರಿಸ್ಬೋದು. ಹಲವಾರು ಜನರಿಗೆ ಅದನ್ನ, ಎಲ್ಲಾ ದೇಶದ ಜನರಿಗೂ ಕೂಡ ಅದನ್ನ ತಲುಪಿಸ್ಬೋದು.
ಸಮೂಹ ಮಾಧ್ಯಮದ ಪ್ರಕಾರಗಳಲ್ಲಿ ಜನಪದ ಮಾಧ್ಯಮ ಫಸ್ಟು, ಸೆಕೆಂಡ್ ಒನ್ ಮುದ್ರಣ ಮಾಧ್ಯಮ, ಥರ್ಡ್ ಒನ್ ಎಲೆಕ್ಟ್ರಾನಿಕ್ ಮಾಧ್ಯಮ. ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ರೇಡಿಯೋ, ಟಿವಿ ಮತ್ತೆ ಅಂತರ್ಜಾಲದಲ್ಲಿ ನಾವು ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ಭಾರತದಲ್ಲಿ ಡಿಜಿಟಲ್ ಕ್ರಾಂತಿ. ಡಿಜಿಟಲ್ ಕ್ರಾಂತಿಯು ವಿದ್ವಾಂಸರು ಮೂರನೇ ಕೈಗಾರಿಕಾ ಕ್ರಾಂತಿ ಅಂತ ಹೇಳ್ತಾ ಹೋಗ್ ಕರೆದ್ರು.
ಈ ಒಂದು ಮೀಡಿಯಾ ಫೆಸ್ಟ್ ಅನ್ನೋದು ಒಂದು ಮಾಧ್ಯಮ ಸಂಗಮ. ಇಲ್ಲಿ ಕಲಿಬೇಕಾಗೋದು ಕೇವಲ ಏನಂತಂದ್ರೆ ಮಾಧ್ಯಮದ ವಿಷಯಗಳು ಅಷ್ಟೇ ಅಲ್ಲ, ಇಲ್ಲಿ ಕಲಿಬೇಕಾಗಿದ್ದು ಸಂಸ್ಕಾರಗಳು ಮತ್ತು ಮೌಲ್ಯಗಳು. ಈ ಸಂಸ್ಕಾರ ಮೌಲ್ಯಗಳು ಏನ್ ಕಲಿತಾ ಇದೀವಿ ಅಂತಂದ್ರೆ, ಇಲ್ಲಿ ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ತಮ್ಮ ನಿಭಾಯಿಸಿದಂತ ಒಂದು ಜವಾಬ್ದಾರಿಗಳನ್ನ ನೋಡಿ ಕಲಿಬೇಕಾದ್ರು ಪ್ರತಿಯೊಬ್ಬ ವಿಭಾಗದ ವಿದ್ಯಾರ್ಥಿಗಳು ಅಂತ ಹೇಳ್ಬೋದು.
ಬರಬೇಕು, ಪೇಪರ್ ಪ್ರೆಸೆಂಟೇಷನ್ ಮಾಡಬೇಕು, ಮತ್ತೆ ಮೀಡಿಯಾ ಫೆಸ್ಟ್ ಅಲ್ಲಿ ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡಬೇಕು ಅಂತ. ಸೊ ಅವರ ಆಜ್ಞಾನುಸಾರ ಈ ಒಂದು ತಿಂಗಳಲ್ಲಿ ನಮ್ಮ ಕೈಲಲ್ಲಿ ಆಗುವಷ್ಟು ಪ್ರಯತ್ನವನ್ನ ಮಾಡಿ ಮಕ್ಕಳಿಗೆ ಟ್ರೈನಿಂಗ್ ಅನ್ನು ಕೊಟ್ಟು ಈ ಫೆಸ್ಟಿಗೆ ಕರ್ಕೊಂಡು ಬಂದ್ವಿ.
ಆಮೇಲೆ ಇಲ್ಲಿ ಫಸ್ಟ್ ಟೈಮ್ ಮೀಡಿಯಾ ಫೆಸ್ಟ್ ನಡೆಸ್ತಿದ್ದಾರೆ, ಬಟ್ ಯಾವುದೂ ಕುಂದು ಕೊರತೆ ಇಲ್ದಾನೆ ನಡೆಸ್ತಿದ ನಡೆಸಿದ್ದು ತುಂಬಾ ಖುಷಿ ಆಯಿತು. ಆಮೇಲೆ ಯಾವುದೇ ಯಾವುದೇ ರೀತಿಯಾದ ಭೇದ ಭಾವ ಇಲ್ಲದೆ ಎಲ್ಲರೂ ಒಂದೇ ಅನ್ನೋ ಥರ ನೋಡ್ಕೊಂಡ್ರು.
ನಮಗೇ ಬರಲಿ ಅನ್ನೋದು ಬೇಡ. ಯಾಕಂದ್ರೆ ಇವತ್ತು ಮಾಧ್ಯಮದಲ್ಲಿ ಸಾಕಷ್ಟು ಅವಕಾಶಗಳದಾವ. ಸಾಕಷ್ಟು ಅವಕಾಶಗಳಲ್ಲಿ ನನ್ನಿಂದ ಯಾವ ಅವಕಾಶ ನಾನು ಕೊಡ್ಲಿಕ್ಕೆ ಆಗ್ತದ ಅನ್ನೋದನ್ನ ಆ, ಹೇಳ್ಬೇಕು. ಯಾಕಂದ್ರೆ ಇವತ್ತು ಫಸ್ಟ್ ಟೈಮ್ ಈ ಕಾರ್ಯಕ್ರಮ ನಡೆದ್ರು, ಅತಿ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆದದ. ಈ